ಒಂದು 20-40 ವರ್ಷದ ಹಿಂದೆ ಒಟ್ಟು ನೋಡುವ ದೃಷ್ಟಿಯಲ್ಲಿ ನಮಗೆ ಅನಿಸ್ತದೆ ಇದೊಂದು ಕುಗ್ರಾಮ ಆಗಿರ್ಬೋದಿತ್ತು ಅಂತ ಹೇಳಿ ಇತ್ತು ಏನ ಅಂತ. ಆ ಸಂದರ್ಭದಲ್ಲಿ ಒಂದಿಷ್ಟು ಜನ ಈಗ ಹೇಳಿದ್ರು 68 ವರ್ಷ ಆಯಿತು ಅಂತೇಳಿ, ಅಂಥವರು ಎಡೆಬಿಡದೆ ತಮ್ಮ ಎಲ್ಲ ಆಗಿರುವಂಥ ರಾಜಕೀಯ ಪಕ್ಷದ ಪ್ರಮುಖರಿರ್ಬೋದು, ಅಧಿಕಾರಿಗಳ ಕೈ ಕಾಲು ಹಿಡಿದು ರಸ್ತೆ, ಒಂದಿಷ್ಟು ಮೂಲಭೂತ ಸೌಕರ್ಯಗಳಾಗುವಂತಹ ಕುಡಿಯುವ ನೀರು ಇರ್ಬೋದು, ಆಸ್ಪತ್ರೆ, ಶಾಲೆ, ಶೈಕ್ಷಣಿಕ ಸಂಸ್ಥೆ ಇರ್ಬೋದು, ಈ ರೀತಿ ಕಷ್ಟಪಟ್ಟು ಅದನ್ನು ಅನುದಾನ ಅಥವಾ ಯೋಜನೆಗಳನ್ನು ತಂದಿದ್ದಾರೆ. ಕೆಲವೇ ವರ್ಷದಲ್ಲಿ ನಾವು ಕಳ್ಕೊಳ್ತಿದ್ದೀವಿ. ಕಾರಣ ಏನಂದ್ರೆ, ನಾನು ಒಟ್ಟು ಇತ್ತೀಚಿನ ದಿನ ಹೋರಾಟದಲ್ಲಿ ಗಮನಿಸಿದ ಪ್ರಕಾರ ಯುವ ಪೀಳಿಗೆ ಅದಕ್ಕೆ ಪ್ರವೇಶ ಕೊಡ್ತಾ ಇಲ್ಲ. ಮುಂದೆ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಕೂಡ ಚಿಂತನೆ ನಡೀತಾ ಇಲ್ಲ. ಅದ್ರ ಹಿಂದೆ ಅದು ನಡೀತಾ ಇತ್ತು. ಇವತ್ತು ಅತಿಯಾದ ವಿದ್ಯಾಭ್ಯಾಸವಿದೆ, ಉನ್ನತ ಪದವಿ ಇರ್ಬೋದು, ಸೋಷಿಯಲ್ ಮೀಡಿಯಾ ವ್ಯವಸ್ಥೆ ಇರ್ಬೋದು, ಬೇರೆ ಎಲ್ಲವೂ ಇದ್ರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವಂಥದ್ರಲ್ಲಿ ನಾವು ಹಿಂದೇಟ ಹಾಕ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವು ಇವತ್ತಿನ ಹೋರಾಟದ ಒಟ್ಟು ಭವಿಷ್ಯ ನೋಡಿದಾಗ ಯೂತ್ ಬರ್ತಾ ಇಲ್ಲ. ಯಾಕಿರ್ಬೋದು ಅಂದ್ರೆ ನಮ್ಮ ಚಿಂತನೆ ಅವರಿಗೆ ಗೊತ್ತಾಗ್ತಾ ಇಲ್ಲ, ಹಿರಿಯರ ಚಿಂತನೆ ಅವರಿಗೆ ಅರಿವಾಗ್ತಾ ಇಲ್ಲ. ಒಂದು ಈಗಿರುವ ಶಿಕ್ಷಣ ಪದ್ಧತಿ ಇರ್ಬೋದು ಅಥವಾ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವಂತಹ ಒಂದು ಪ್ರೇರಣೆ ಇಲ್ಲದಿರ್ಬೋದು. ಅದೇನೇ ಇರಲಿ, ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ 2010ರಲ್ಲಿ ಪ್ರಾರಂಭ ಮಾಡಿದೆವು. ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಪುಷ್ಪಗಿರಿ ನಿಮಗೆ ಡೆಡ್ಲೈನ್ ಅಲ್ಲಿ ಇದ್ದೀರಿ. ಯಾಕಂದ್ರೆ ಒಂದು ನಿಮಿಷ ನಾನು ಅದರ ಬಗ್ಗೆ ಕೂಡ ಉಲ್ಲೇಖ ಮಾಡದಿದ್ರೆ ನಮ್ಮ ಹೋರಾಟದ ಈಗ ಹೇಳಿದ್ರು ಮುಂದೆ ಏನಾಗ್ತದೆ ಎಂಬುದು ಗೊತ್ತಿದೆ ಅವರಿಗೆ ಅಂತೇಳಿ, ಗೊತ್ತಿಲ್ಲದಿದ್ರು ಒಂದಿಷ್ಟು ಗೊತ್ತಾಗಿದೆ. ಆ ದೃಷ್ಟಿಯಲ್ಲಿ ಅದರ ಉಲ್ಲೇಖ ಮಾಡಬೇಕಾಗ್ತದೆ. ಪುಷ್ಪಗಿರಿ ವನ್ಯಧಾಮಕ್ಕೆ 48 ಗ್ರಾಮ ಅಂದ್ರೆ ಅರಂತೋಡು ಆ ಭಾಗದಿಂದ ಇದು ದಿಡುಪೆ ತನಕ, ದಿಡುಪೆ ಬಾರ್ಡರ್, ದಿಡುಪೆ ಗ್ರಾಮದ ಅರ್ಧ ಬಾರ್ಡರ್ ತನಕ ಸೇರಿಸಲಿಕ್ಕೆ ಹೊರಟಾಗ ಆವಾಗ ಇಲ್ಲಿ ಸರ್ಕಾರ ಬರುವುದಿಲ್ಲ, ರಾಜಕೀಯ ಪಕ್ಷ ಉಲ್ಲೇಖ ಆಗುದಿಲ್ಲ. ಆದರೆ ಎರಡೂ ಪಕ್ಷ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎಲ್ಲ ರೂಲಿಂಗ್ ಅಲ್ಲಿ ಇದ್ರು ಮಾಡ್ತಾವ. ಅದು ಸಹಜ ಕ್ರಿಯೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಒಂದೊಂದು ಪಕ್ಷದ ಐಡೆಂಟಿಫೈ ಇಲ್ಲದಿದ್ರೆ ಅವನಿಗೆ ತಿದ್ದುಪಡಿ ಮಾಡ್ಲಿಕ್ಕೆ ಆಗುದಿಲ್ಲ, ಸರ್ಕಾರದ ತಪ್ಪುಗಳನ್ನು ಅಥವಾ ಯೋಜನೆಗಳನ್ನು ತರ್ಲಿಕ್ಕೆ ಆಗುದಿಲ್ಲ. ಕಾರ್ಯಾಂಗ ವ್ಯವಸ್ಥೆ ಮಾಡಿದಂತಹ ದೌರ್ಜನ್ಯವನ್ನು ತಡಿಬೇಕಿದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ರಾಜ್ಯಕ್ಕೆ ಪಕ್ಷದ ಮುಖಾಂತರ ಒಂದು ಆಯ್ಕೆಯಾಗಿ ಜನಪ್ರತಿನಿಧಿಯಾಗಿ ಅದನ್ನು ವಿಧಾನಸೌಧದಲ್ಲಿ ಅಥವಾ ಪಾರ್ಲಿಮೆಂಟ್ ಅಲ್ಲಿ ಮಂಡಿಸಿ ಬೇರೆ ರೈತರ ಪರವಾಗಿ ಅಥವಾ ಅದನ್ನು ತಡೆಗಟ್ಟುವಲ್ಲಿ ಯಶಸ್ವಿಯಾಗ್ಲಿಕ್ಕೆ ಅದೇ ಮಾರ್ಗ. ಆದ್ದರಿಂದ ಪ್ರತಿ ಯಾವುದೇ ಪಕ್ಷ ಇರಲಿ, ರಾಜಕೀಯ ವ್ಯವಸ್ಥೆ ಕೂಡ ಒಂದು ಮುಖ್ಯವಾಗಿ ಅದನ್ನು ನಾವು ಅಂಜಿಕೆಯಿಂದ ಹೇಳಬಾರದು. ನಾನೊಬ್ಬ ಈ ಪಕ್ಷದ ಸದಸ್ಯ, ಈ ಪಕ್ಷದ ಕಾರ್ಯಕರ್ತ ಎಂದು ಹೇಳುವುದಕ್ಕೆ ಹೆಮ್ಮೆಯಿಂದ ಹೇಳಬೇಕು ಹೊರತು ನಾವು ಹಿಂದೆ ಮುಂದೆ ನೋಡಬಾರದು. ಅದು ಒಂದು. ಇನ್ನೊಂದು, ಜನರ ಸಮಸ್ಯೆ ಬಂದಾಗ ಪಕ್ಷಾತೀತವಾಗಿ ಯೋಚನೆ ಮಾಡುವುದು ಸಾಮಾಜಿಕ ಚಟುವಟಿಕೆಯಲ್ಲಿ ಆಸಕ್ತಿ ಇರುವಂತ ಕಾರ್ಯಕರ್ತನ ಒಂದು ಮುಖ್ಯ ಉದ್ದೇಶ ಇರಬೇಕು. ಹಾಗಿರುವಾಗ ಮಾತ್ರ ಆ ಒಂದು ಸಮಾಜ ಅಥವಾ ಆ ಊರನ್ನು ಡೆವಲಪ್ಮೆಂಟ್ಗೆ ಮಾಡಲಿಕ್ಕೆ ಸಾಧ್ಯ. ಈ ದೃಷ್ಟಿಯಲ್ಲಿ ಗುಂಡ್ಯ, ಶಿರಾಡಿ ಗ್ರಾಮದ ಗುಂಡ್ಯದಲ್ಲಿ ಆಗಿದ್ದಂತ ನಮ್ಮ ಎಸ್ ಅಂಗಾರ್ ಶಾಸಕರು ನಾ ಸೀತಾರಾಮ್ ಜಾಲ್ಸೂರ್ ಅವರ ಅಧ್ಯಕ್ಷತೆಯಲ್ಲಿ ಪಕ್ಷಾತೀತವಾಗಿ ಕ್ರಿಶ್ಚಿಯನ್ ಧರ್ಮಗುರುಗಳು, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಪ್ರಮುಖರ ಮಧ್ಯದಲ್ಲಿ ಇದಕ್ಕೊಂದು ಹೋರಾಟ ಸಮಿತಿ ಆಗಬೇಕು ಅಂತ ಗುಂಡ್ಯದಲ್ಲಿ ಪ್ರಾರಂಭ ಆಯಿತು. ಹಾಗೆ ಪುಷ್ಪಗಿರಿ ವನ್ಯಧಾಮವನ್ನು ಹೋರಾಟಕ್ಕೆ ಇಳಿದೆವು. ಆಗ ನಮ್ಮ ಜಿಲ್ಲೆಯ ಮುಖ್ಯಮಂತ್ರಿಗಳಾದಂತಹ ಡಿ.ವಿ. ಸದಾನಂದ ಗೌಡರು ಒಂದು ಹೇಳಿದ್ರು. ಮತ್ತೆ ಅದೇ ರೀತಿ ಎರಡು ಜನ ನನಗೆ ಹೇಳಿದ್ರು. ಮುಕ್ವಿ ಲಾರೆನ್ಸ್ ಬಿಷಪ್ ಅಂತೇಳಿ, ಅವರು ಬೆಳ್ತಂಗಡಿಯ ಇಡೀ ಕ್ರಿಶ್ಚಿಯನ್ ಸಮುದಾಯವನ್ನು ಪ್ರತಿನಿಧಿಸುವ ಧರ್ಮಗುರುಗಳು. ಪಕ್ಷಾತೀತವಾಗಿ ಜಾತ್ಯತೀತವಾಗಿದ್ರೆ ನಾವು ಇದಕ್ಕೆ ಸಹಕಾರ ಕೊಡ್ತೇವೆ ಅಂತ ಹೇಳಿ. ಅದೇ ರೀತಿ ತಾವು ಇಲ್ಲಿಂದ ಬಂದಿದ್ದಾರೆ. ಆ ದಿಡುಪೆಯಿಂದ ಇಲ್ಲಿ ತನಕ ಆ ಹೋರಾಟದಲ್ಲಿ ಭಾಗಿಯಾಗಿ ಪುಷ್ಪಗಿರಿಯನ್ನು ತಡೆಯುವಲ್ಲಿ ಯಶಸ್ವಿಯನ್ನು ಪಡ್ಕೊಂಡೆವು. ನಮಗೆ ಗೊತ್ತಿರಬೇಕು, ಒಂದು ಆದೇಶ ಬಂದ ತಕ್ಷಣ ಅದನ್ನು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ ಅಂತ ಏನಿಲ್ಲ. ಅನಂತಾಶಿಷ ಹೆಗಡೆ, ಸಂಜಯ್ ಗುಬ್ಬಿಯವರು ದಾರಿ ತಪ್ಪಿಸಿ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪರ ಸಿಗ್ನೇಚರ್ ಹಾಕಿಸಿಕೊಂಡಂತದನ್ನು ಆಮೇಲೆ ಯೋಗೀಶ್ವರ್ ಮತ್ತೆ ನಮ್ಮ ಡಿ.ವಿ. ಸದಾನಂದಗೌಡರು ಮುಖ್ಯಮಂತ್ರಿ ಆಗುವ ಇರುವಂತ ಸಂದರ್ಭದಲ್ಲಿ ಅದನ್ನು ಈ ಹೋರಾಟದ ಪಕ್ಷಾತೀತ ನಿಲುವು ಹೋರಾಟ, ಎಲ್ಲ ಧರ್ಮಗುರುಗಳು ಸ್ವಾಮೀಜಿಗಳ ಹೋರಾಟದ ಶಕ್ತಿಯನ್ನು ನೋಡಿ ತಕ್ಷಣ ತಡೆ ಹಿಡಿದು ಬಿಟ್ರು. ಆ ಸಂದರ್ಭದಲ್ಲಿ ನಮಗೆ ಹೇಳಿದ್ರು, ತಡೆ ಹಿಡಿದ ಕಾಪಿಯನ್ನು ಕೂಡ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಗೆ ಸಿಸಿಎಫ್ ಇಂದ ನಾವು ಪಡ್ಕೊಂಡಿದ್ದೇವೆ, ಇದೆ ನನ್ನ ಹತ್ರ. ಆದ್ದರಿಂದ ಯಾವುದನ್ನು ತಡೆ ಹಿಡಿಲಿಕ್ಕೆ ಆಗುದಿಲ್ಲ ಎಂಬುದೇನಿಲ್ಲ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಗ್ಗಟ್ಟಿನಲ್ಲಿ ಹೋರಾಟ ಮಾಡಿದ್ರೆ ಸರ್ಕಾರದ ಯಾವುದೇ ಸುತ್ತೋಲೆಯನ್ನು ತಡೆ ಹಿಡಿಬಹುದು ಎಂಬ ಉದಾಹರಣೆ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಸಂಘಟನೆ ಪಡ್ಕೊಂಡಿದೆ, ಮಾಡಿ ತೋರಿಸಿದೆ. ಅದೇ ಸಂದರ್ಭದಲ್ಲಿ ಸಕಲೇಶ್ಪುರದಿಂದ ಯೋಗೀಶ್ವರ ಸಚಿವರು ಬರುವಂತ ಸಂದರ್ಭದಲ್ಲಿ ಅಲ್ಲಿಯ ಪರಿಸರ ಡೋಂಗಿ ಪರಿಸರವಾದಿಗಳು ತಡೆಗಟ್ತಾರೆ. ಇದು ಪೀಠಿಕೆ ಹೇಳ್ತೇನೆ, ಯಾಕಂದ್ರೆ ಈ ಹೋರಾಟಕ್ಕೆ ಒಂದು ನಿಲುವು ಬೇಕು, ಉದ್ದೇಶ ಬೇಕು, ಅಂತ್ಯ ಬೇಕು. ಆ ದೃಷ್ಟಿಯಲ್ಲಿ ನಾನು ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಅವ್ರು ಏನು ಹೇಳಿದ್ರು ಅಂದ್ರೆ, ನಾವು ನಮ್ಮ ಗ್ರಾಮದಲ್ಲಿರುವಂತ ರೈತರು ನಾವು ನಮ್ಮ ಜಾಗವನ್ನು ಬಿಟ್ಟು ಕೊಡ್ತೇವೆ ನಿಮಗೆ, ನಮಗೆ ಅದಕ್ಕೆ ಬೇಕಾದ ಮೌಲ್ಯ ಕೊಡಿ ಅಂತ ಹೇಳಿ. ಇಲ್ಲಿ ಇರ್ಬೋದು ಒಂದಿಷ್ಟು ಪರಿಸರವಾದಿಗಳು ಅಂತ ಹೇಳಿಸಿಕೊಳ್ಳುವಂತ ಡೋಂಗಿ ಪರಿಸರವಾದಿಗಳು ದಾರಿ ತಪ್ಪಿಸ್ತಾರೆ, ಮೌಲ್ಯ ಕೊಡ್ತಾರೆ ಅಂದ್ರೆ ಬರೆದು ಕೊಡ್ತಾರೆ. ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಅದನ್ನು ಒಪ್ಪುವುದಿಲ್ಲ, ಅದು ನಮಗೆ ರೈತರ ಭೂಮಿ, ನಮಗೆ ಬೇಕು ಅಂತ ಹೋರಾಟ ನಡೀತದೆ. ಅಲ್ಲಿ ಅವರು ಬರೆದು ಕೊಟ್ಟ ಪರಿಣಾಮವಾಗಿ ಪುಷ್ಪಗಿರಿ ವನ್ಯಧಾಮ ಅಭಯಾರಣ್ಯಕ್ಕೆ ಸೇರ್ಪಡೆ ಮಾಡಿದಂತ ಗ್ರಾಮಗಳು ಇವತ್ತಿಗೂ ಆ ಭಾಗದ 48-50 ಗ್ರಾಮಗಳಿಗೆ ಒಕ್ಕಲೆಬ್ಬಿಸಲಿಕ್ಕೆ ನೋಟಿಸ್ ಬಂದಿದೆ. ಕದಿಂ ಪಟ್ಟದಾರನ್ನು ಮಾತ್ರ ಕನ್ಸರ್ನ್ ಮಾಡಿ ನೀವು ಬಂದು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ನ್ಯಾಯಾಲಯದಲ್ಲಿ ಮಾತ್ರ ನೀವು ನಿಮ್ಮ ಬೇಡಿಕೆ ಇಡಬೇಕು ಅಥವಾ ತಕರಾರು ಇದ್ರೆ ಮಂಡಿಸಬೇಕು ಅಂತ ಹೇಳಿ ನೋಟಿಸ್ ಅನ್ನು ಮಾಡಿರ್ತಾರೆ. ಅಲ್ಲಿ ನಿಮ್ಮ ಅಕ್ರಮ ಸಕ್ರಮ ಇರಬಹುದು ಅಥವಾ 1070 ನಂತರ ಬಂದಿರುವಂತ ಯಾವುದೇ ದರ್ಖಾಸ್ ಪಟ್ಟಿಗಳಲ್ಲಿ ಕನ್ಸಿಡರ್ ಮಾಡಲಿಲ್ಲ. ಈಗಾಗಲೇ ಅವರು ಆತಂಕದಲ್ಲಿದ್ದಾರೆ. 1 ರೂಪಾಯಿ ಬಿಡಿ ಕಾಸು ಕೊಡದೆ ಇಡೀ ಭೂಮಿಯನ್ನು ಕಲ್ಕೊಂಡು ಬೀದಿಗೆ ಬರುವಂತ ಪ್ರಮೇಯ ನಿರ್ಮಾಣ ಆಗಿದೆ. ಆದ್ದರಿಂದ ನಾವು ಹೋರಾಟ ಗಟ್ಟಿಯಾದ ರೀತಿಯಲ್ಲಿ ನಿಲ್ಲದಿದ್ರೆ ಒಂದು ಅದಾದ್ರೆ ಆಮೇಲೆ ಅದು ತಡೆ ಆಯ್ತು. ಅದರದ್ದೇ ಪರಿಣಾಮ ಇನ್ನೊಂದು, ನಮ್ಮ ದಿಡುಪೆಗೆ ಹೋಗಿದ್ದೆ ಮೊನ್ನೆ, ಜೋಸೆಫ್ ಎಂಬವರ ಭೂಮಿ ಹಕ್ಕುಪತ್ರ ರದ್ದು ಮಾಡಿ ಸರ್ಕಾರ ಆಗಿನ ಅರಣ್ಯ ಇಲಾಖೆ ಆಗಲಿ ಕಂದಾಯ ಇಲಾಖೆ ಆಗಲಿ 1 ರೂಪಾಯಿ ಬಿಡಿ ಕಾಸು ಕೊಡದೆ ಅವರು ಎಲ್ಲ ಮಂತ್ರಿವರ್ಯರನ್ನು ಭೇಟಿ ಮಾಡ್ತಾರೆ, ಧರ್ಮಗುರುಗಳಿಂದಲೂ ಫೋನ್ ಮಾಡಿಸ್ತಾರೆ, ಆದ್ರೂ 1 ರೂಪಾಯಿ ಸಿಗುದಿಲ್ಲ. ಸಂಪೂರ್ಣ ಭೂಮಿ ಒಟ್ಟು ಅವರ ಫ್ಯಾಮಿಲಿಗೆ 10 ಎಕರೆ ಇತ್ತು. ವೈಲ್ಡ್ ಲೈಫ್ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಘೋಷಣೆ ಆದ ಕುದುರೆಮುಖದಲ್ಲಿ ಸಂದರ್ಭದಲ್ಲಿ ಆ ದಿಡುಪೆ ಗ್ರಾಮದ ಜೋಸೆಫಿನ ಒಂದು 5 ಎಕರೆ ಇದು ಡೆಮಾಲಿಷ್ ಮಾಡ್ತಾರೆ. ಹಕ್ಕುಪತ್ರ ಇದ್ದ ಮಾತ್ರಕ್ಕೆ 4 ಎಕರೆ 99 ಸೆನ್ಸ್ ಅನ್ನು ಮಾತ್ರ ಬಿಟ್ಟಿರ್ತಾರೆ. ಇತ್ತೀಚೆಗೆ 2014ರ ಅದು ರದ್ದಾಗ್ತದೆ. ಆಮೇಲೆ ಒತ್ತುವರಿ ತೆರವು ನೆಪದಲ್ಲಿ ಮೊನ್ನೆ ಬಂದು ಸಂಪೂರ್ಣ ಮನೆ ದಮನ ಮಾಡಿ 1 ರೂಪಾಯಿ ಬಿಡಿ ಕಾಸು ಕೊಡದೆ ಆ ಸಂಪೂರ್ಣ ಕುಟುಂಬ ಬೀದಿಗೆ ಬರ್ತದೆ. ನಾನು ತಿಳಿದುಕೊಳ್ಳಿಕ್ಕೆ ಅಲ್ಲಿಗೆ ಹೋಗಿದ್ದೆ. ಹೋದ ಮೇಲೆ 13 ಕುಟುಂಬದವರು ಬಂದ್ರು. ಅವರು ಪಾಪ ಒಬ್ರು ಹಿರಿಯರಿದ್ದಾರೆ, ಅವರು ಕಣ್ಣೀರು ಇಡ್ತಾರೆ. ವರ್ಷ ಹತ್ತಿರ ಹತ್ತಿರದ ಹಿರಿಯರಿಗೆ ಈ ರೀತಿಯ ಭಾವನೆ ಬರಬೇಕಿದ್ರೆ ಅರಣ್ಯ ಇಲಾಖೆ ಸರ್ಕಾರದ ವ್ಯವಸ್ಥೆಯ ಬಗ್ಗೆ ಎಷ್ಟು ಮನಸೋತು ಅಥವಾ ಅವರಿಗೆ ಹೇಗೆ ಇರ್ಬೋದು ವಿಶ್ಲೇಷಣೆ ನೀವೇ ಮಾಡಿ. ಅದೇ ರೀತಿ ಒಂದು ಈ ರೀತಿಯ ಪ್ರಮೇಯಗಳು ಮುಂದಿನ ದಿನದಲ್ಲಿ ಖಂಡಿತವಾಗಿ ನಮಗೆ ಬರ್ತದೆ. ಸದ್ಯಕ್ಕೆ ನಾವು ಆ ಕಾಲಘಟ್ಟದ ಹತ್ತಿರದಲ್ಲಿದ್ದೇವೆ. ನೇರ ವಿಷಯಕ್ಕೆ ಬರ್ತದೆ. ಆನೆ ದಾಳಿ, ಪ್ರಾಣಿ ದಾಳಿಯ ಸಬ್ಜೆಕ್ಟ್ ಅಲ್ಲಿ ನಾವು ಸೇರಿದ್ದೇವೆ. ನನಗೆ ಗೊತ್ತಿಲ್ಲ ಇಲ್ಲಿ ಏನೆಲ್ಲ ಸಂಘಟಕರ ಯೋಜನೆ ಇದೆ, ಉದ್ದೇಶ ಏನು ಅಂತೇಳಿ. ನನ್ನ ಒಂದು ಚಿಕ್ಕ ಕೋವಿ ಪರವಾನಿಗೆ ಬಗ್ಗೆ ಒಬ್ರು ಉಲ್ಲೇಖ ಮಾಡಿದ್ರು. ನನಗೆ ನಮ್ಮ ತಂದೆ ತೀರಿಕೊಂಡ್ರು 2-3 ವರ್ಷದ ಹಿಂದೆ, 2 ವರ್ಷದ ಹಿಂದೆ. ಆಮೇಲೆ ಅದು ಬರಬೇಕು, ದೇವರದೇನೆ ಪ್ರತಿಭಟನೆಗೆ ಹೋಗುವಂತ ಒಂದು ಕಾರ್ಯಕ್ರಮ ಇರುವುದರಿಂದ ತಿಂಗಳಿಗೊಂದ 2 ತಿಂಗಳಿಗೊಂದು ಕೇಸ್. ನನ್ನ ಜೀವನ ಪೂರ್ತಿ ನನಗೆ ಕೋವಿ ಪರವಾನಿಗೆ ಸಿಗುವುದಿಲ್ಲ. ಆದ್ರೆ ಮಂಗನ ಕಾಟ, ಆನೆ ದಾಳಿ, ಗಾಲಿ ಉಂಡು ಏನು ಮಾಡಬಹುದು? ಈ ರೀತಿಯ ವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿ ವ್ಯವಸ್ಥೆ ಅಡಿಯಲ್ಲಿ ಇದೆ. ಆದ್ದರಿಂದ ಇವತ್ತು ರೈತರ ರಕ್ಷಣೆಗೆ ಇದು ಈ ಯೋಜನೆಗಳಿಲ್ಲ ಅಥವಾ ವ್ಯವಸ್ಥೆ ಇಲ್ಲ. ಇವತ್ತು ನಾನೊಂದು ಹೇಳುವಂಥದ್ದೇನೆಂದ್ರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತಲೇ ವಾದ. ಯಾಕೆ ಅಂದ್ರೆ ಎಲ್ಲ ರೈತ, ಎಲ್ಲ ಫಾರೆಸ್ಟ್ ಅರಣ್ಯ ಇಲಾಖೆಯ ಸೆಕ್ಷನ್ ಅನ್ನು ನೋಡಿ 1800 889ರಿಂದ ಪ್ರಾರಂಭದ ಉಲ್ಲೇಖ ಹೇಳ್ತಾರೆ. ಈ ಆಕ್ಟ್ ಪ್ರಕಾರ ಹೀಗೆ, ಈ ಆಕ್ಟ್ ಪ್ರಕಾರ ಹೀಗೆ ಅಂತ ಹೇಳಿ 1900 ದಿವಸ ಹೇಳ್ತಾರೆ. ಆಮೇಲೆ ಸ್ವಾತಂತ್ರ್ಯದ ಬಂದ ಒಂದೇ ಹೇಳ್ತಾರೆ 1963 ಅಂತ ಹೇಳಿ. ನಮಗೆ ಗೊತ್ತಿರಬೇಕು, ಬ್ರಿಟಿಷರು ಎರಡು ರೀತಿಯಲ್ಲಿ ಯೋಚನೆ ಮಾಡಿದ್ದಾರೆ. ಒಂದು, ನಮ್ಮ ಆಂಗ್ಲ ಮಾಧ್ಯಮ ಶಿಕ್ಷಣದ ಮುಖಾಂತರ ನಮ್ಮ ದೇಶವನ್ನು ಅವನತಿ ಮಾಡುವಂಥದ್ದು. ಎರಡನೇದು, ಅರಣ್ಯ ಇಲಾಖೆ ಅಥವಾ ಒಂದು ಕಾನೂನು ಚೌಕಟ್ಟಲ್ಲಿ ನಿರಂತರವಾಗಿ ನಿಧಾನದಲ್ಲಿ ನಮ್ಮ ಸರ್ವನಾಶ ಮಾಡುವಂಥದ್ದು. ಯಾಕೆಂದ್ರೆ ಇವತ್ತು ಭಾರತಕ್ಕೆ ಬ್ರಿಟಿಷರು ಬರುವಂತ ಸಂದರ್ಭದಲ್ಲಿ ನಾವು ಕೃಷಿಕರಾಗಿದ್ದೆವು. ನಮ್ಮ ಸ್ವಾವಲಂಬಿ ಬದುಕನ್ನು ಈಗ ನೀವೆಲ್ಲ ಕಟ್ಟಿಕೊಂಡಿದ್ದೀರಿ. ಈಗ ಒಬ್ರು ಉಲ್ಲೇಖ ಮಾಡಿದ್ರು, ನನಗೆ ಎರಡು ಮಕ್ಕಳಿದ್ದಾರೆ, ಅವರು ಉದ್ಯೋಗದಲ್ಲಿದ್ದಾರೆ, ಆದ್ದರಿಂದ ಸ್ವಲ್ಪ ತಲೆಬಿಸಿ ಇಲ್ಲ ಅಂತೇಳಿ. ಕೆಲವೊಂದು ಜನಕ್ಕೆ ಸಿಗಬಹುದು ಸತ್ಯ. ಇಷ್ಟೂ ಜನರ ಮಕ್ಕಳಿಗೆ ಒಂದು, ಎರಡು, ಮೂರು ಜನರಿದ್ದಾರೆ, ಸರ್ಕಾರ ಉದ್ಯೋಗ ಕೊಡ್ಲಿಕ್ಕೆ ಯೋಗ್ಯತೆ ಇದೆಯಾ? ನಾವು ನಮ್ಮದೇ ಬದುಕಲ್ಲಿ ಕೃಷಿ ಭೂಮಿಯಲ್ಲಿ ಸ್ವಾವಲಂಬಿಯಾಗಿ ದನ ಸಾಕಿಯೋ ಭತ್ತ ಅಥವಾ ಆಹಾರ ಉತ್ಪನ್ನ ನಾವೇ ಬೆಳೆಸಿ ನಾವು ಬದುಕಿ ನಾವು ಯಾರಿಗೂ ಒಂದು ಅವರಿಗೆ ಭಾರ ಆಗದೆ, ದೇಶದ ಭಾರ ಆಗದೆ, ಯಾವುದೇ ಸಬ್ಸಿಡಿ ಇಲ್ಲದೆ ಬದುಕುವಂತಹ ಒಂದು ಒಳ್ಳೆಯ ಸಮಾಜ ಅಥವಾ ಒಳ್ಳೆಯ ಸಂಸ್ಕೃತಿ ಉಳ್ಳ ಒಳ್ಳೆಯ ವ್ಯಕ್ತಿತ್ವ ನಿರ್ಮಾಣ ಆಗುವಂತಹ ಈ ರೈತ ಸಮುದಾಯವನ್ನು ದಮನ ಮಾಡಿದ್ರೆ ಭಾರತ ದೇಶದ ಬೆನ್ನೆಲುಬು ರೈತ ಎಂಬುದನ್ನು ಹೊಡಿಲಿಕ್ಕೆ ಆಗ್ತದೆ ಎಂಬ ನಿಟ್ಟಿನಲ್ಲಿ ಈ ಅರಣ್ಯ ಇಲಾಖೆಗೆ ಶಿಕ್ಷಣ ಕೊಡುವಂತರು ವಿದೇಶಿಯರು, ಅದರಲ್ಲೂ ಬ್ರಿಟಿಷರ ಕೈವಾಡ ಇದೆ ಎಂಬುದು ನನ್ನ ಸಂಶಯ. ಇದನ್ನು ದಮನ ಮಾಡದೆ ಯಾವತ್ತು ನಾವು ಅರಣ್ಯ ಇಲಾಖೆಯ ಕಾನೂನಿನನ್ನು ತಿದ್ದುಪಡಿ ಮಾಡದೆ ಯಾವುದೇ ಒಬ್ಬ ರೈತ ನೆಮ್ಮದಿಯ ಬದುಕನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನಾವು ಗಮನಿಸಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿ ಅವು ಒಪ್ಪುಜೇರು ಮಾರ್ಯಾರ, ಆರು ಆಫೀಸರ್ ಒಪ್ಪುಜೇರು. ನಾನು ಹೇಳ್ತೇನೆ, ನಮಗೆ ಗೊತ್ತಿರಬೇಕು, 150 ಹತ್ತಿರ ಕೋಟಿ ಜನಸಂಖ್ಯೆ ಇರುವಂತಹ ನಮ್ಮ ರಾಷ್ಟ್ರದಲ್ಲಿ ಸಾಮಾನ್ಯವಾಗಿ 001 ಪಾಯಿಂಟ್ ಎಸ್ಗಳು ಅಂದ್ರೆ IAS, IPS, IFS ಈ ರೀತಿಯ ಎಸ್ಗಳು ನಮ್ಮನ್ನು ಆಳುವುದಿದ್ರೆ ನಾವು ಎಷ್ಟು ಮೂರ್ಖರಾಗಿದ್ದೇವೆ ಎಂಬುದನ್ನು ತಿಳ್ಕೊಳ್ಳುವ. ಯಾತಕ್ಕೋಸ್ಕರ ಅಂದ್ರೆ ಇವತ್ತು ನಾವು 50, 40, 60 ವರ್ಷದಿಂದ ನಾವು ಬದುಕನ್ನು ಕಟ್ಟಿದಂತ ರೈತರನ್ನು ಅಕ್ರಮವಾಗಿ ಪ್ರವೇಶ ಅರಣ್ಯದಲ್ಲಿ ಮಾಡಿದ್ದಾರೆ ಎಂಬ ರಿಪೋರ್ಟ್ ಅನ್ನು ಬರೆಯುವಂತದ್ದೇ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಇದೇ ಎಸ್ಗಳ ಅಂಡರಲ್ಲಿ. ಒಂದು ಉಲ್ಲೇಖ ಮಾಡ್ತೇನೆ, ಕಂದಾಯ ಇಲಾಖೆಯವರು ನಮಗೆ ಪಾರಂಪರಿಕವಾಗಿರುವಂತಹ ವ್ಯವಸ್ಥೆ ಸಂಸ್ಕೃತಿ ಇದೆ. ರೈತ ಅಂದ್ರೆ ನಗರದಲ್ಲಿ ಹುಟ್ಟಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ರೈತ ಅಂದರೆ ನಿಮ್ಮ ಕಲ್ಪನೆ, ನಮ್ಮ ಕಣ್ಣು ಮುಚ್ಚಿ ರೈತ ಅಂದ್ರೆ ಯೋಚನೆ ಮಾಡಿ, ಅವರು ಯಾವ ರೀತಿ ಕಾಣ್ತೇವೆ. ಒಂದು ಹಾರೆ, ಪಿಕಾಸಿ, ಕತ್ತಿ ಸಣ್ಣ ಪುಟ್ಟದ್ದು ಅಥವಾ ಒಂದು ಮರಗಿಡಗಳ ಮಧ್ಯೆ ಉಳುಮೆ ಮಾಡುವಂತ ಸನ್ನಿವೇಶ ನಿರ್ಮಾಣ ಆಗುವ ಚಿತ್ರಣವನ್ನು ರೈತ ಅಂತ ಕಾಣುತ್ತೇವೆ. ಅದೇ ಯಾವುದೋ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಥವಾ ಇನ್ಯಾವುದೋ ಫ್ಯಾಕ್ಟರಿಗಳ ಮಧ್ಯೆ ರೈತ ಅಂತ ಹೇಳುವ ಸಾಧ್ಯ ಇಲ್ಲ. ಇವತ್ತು ಇಡೀ ದೇಶಕ್ಕೆ ನಮ್ಮ ಅನ್ನ ಹಾಕುವಂತ ರೈತನಿಗೆ ಇವತ್ತು ಈ ರೀತಿಯ ದೌರ್ಜನ್ಯ ಮಾಡ್ತಾನೆ ಬರುವಾಗ ಆ ಕಾನೂನನ್ನು ಪ್ರಶ್ನೆ ಮಾಡ್ಲಿಕ್ಕೆ ನಮಗೆ ಆಗದಿದ್ರೆ ನಾವು ನಮ್ಮ ಸಂತತಿಯನ್ನು ಅಥವಾ ನಮ್ಮ ಮುಂದಿನ ಪೀಳಿಗೆಯನ್ನು ನಾವೇ ಸರ್ವನಾಶ ಮಾಡ್ಲಿಕ್ಕೆ ಪ್ರೇರಣೆ ಕೊಟ್ಟಾಗ ಆಗ್ತದೆ. ಅರೆ, ನಾವು ಡೆಮಾಕ್ರಸಿ ಅಡಿಯಲ್ಲಿ ಎಲ್ಲಾ ಕಾನೂನನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಆಗ್ತದೆ. ನಾನು ಹೇಳ್ತಾ ಇರುವುದೇನೆಂದ್ರೆ, ಭಾರತ ಸರ್ಕಾರ ಬಂದ ಮೇಲೆ ಭಾರತ ಸರ್ಕಾರ ನಿರ್ಮಾಣವಾದಂತ ಕಾನೂನನ್ನೇ ತರಬೇಕು ಹೊರತು ಯಾವುದೋ ವಿದೇಶಿಯರು, ಬ್ರಿಟಿಷರು ಮಾಡಿದಂತ ಕಾನೂನನ್ನು ನಾವು ಒಪ್ಪಬಾರದು. ನಾವು ಅದರ ವಿರುದ್ಧ ಸಮರ ಸಾರಬೇಕು. ಈ ರೀತಿ ಯಾವುದೋ ಒಬ್ಬ ಯಾವುದೋ ಮೂಲೆ ಎಸಿ ರೂಮಲ್ಲಿ IAS, IPS, IFS ಎಂಬ ಸಂಸ್ಕೃತಿ, ಆ ಪದ್ಧತಿಯಿಂದ ನಮ್ಮ ಸರ್ವನಾಶ ನಿಶ್ಚಿತ. ನಮ್ಮ ಜನಪ್ರತಿನಿಧಿಗಳು ಹೇಳಿದ ಮಾತನ್ನು ಕಾರ್ಯಾಂಗ ವ್ಯವಸ್ಥೆ ಅಡಿಯಲ್ಲಿ ನೀವು ನಾವು ಟ್ಯಾಕ್ಸ್ ಕಟ್ಟಿ ಅವರ ಹೆಂಡತಿ ಮಕ್ಕಳು ಸಾಕುವಂತ ವ್ಯವಸ್ಥೆ ಓನರ್ಗಳು ನಾವು ಕೃಷಿಕರಿದ್ದೀವಿ, ಸ್ವಾವಲಂಬಿಯಾಗಿ ಬದುಕುವಂತ ನಾವು ಕೃಷಿಕರಿದ್ದೀವಿ, ಎಜುಕೇಟೆಡ್ ಇದ್ದೇವೆ, ಎಲ್ಲಾ ಮನೆ ಮನೆಗಳಲ್ಲಿ SSLC ಅಂತ ಹೆಚ್ಚು ವಿದ್ಯಾಭ್ಯಾಸ ಪಡೆದಂತ ವ್ಯಕ್ತಿಗಳಿದ್ದೇವೆ, ಮಾಸ್ಟರ್ ಆಫ್ ಡಿಗ್ರಿ ಪಡ್ಕೊಂಡಿದ್ದೀವಿ, ಎಲ್ಲ ವಿದ್ಯಮಾನದಲ್ಲಿ ಗೊತ್ತಿದ್ದಂತ ರೈತರಿದ್ದೇವೆ. ನಾವು ಯೋಚನೆ ಮಾಡಬೇಕು, ಈ ಪುಡುಕೋಸಿ ಕನಿಷ್ಠ ತಮದ ಈ IAS, IPS, IFS ಅನ್ನು ಒಗ್ಗೂಡಿಸಬೇಕು ಅಂತ ನಾವು ಯೋಚನೆ ಮಾಡಬೇಕು. ನಾವು ಈಗ ಒಂದು ಉಲ್ಲೇಖ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರೆ ಬಚ್ಚಿಂಡ ಲಕ್ಕದ ಪೋಪೇರು ಅಂತೇಳಿ. ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಯೋಚನೆ ಮಾಡಿದೆ, ಇನ್ನು ಒಂದು ವರ್ಷದಲ್ಲಿ ಮಾನವ ಪ್ರಾಣಿಗಳಿಗೆ ಸಂಘರ್ಷ ಅಲ್ಲ, ಅರಣ್ಯ ಇಲಾಖೆ ಅಧಿಕಾರಿಗೂ ರೈತರಿಗೂ ಸಂಘರ್ಷ ನೆನಪಿಟ್ಟುಕೊಳ್ಳಿ. ಇವತ್ತು ಮೊನ್ನೆ ಗುಂಡ್ಯದಲ್ಲಿ ನಡೆದಂತ ಸಂದರ್ಭದಲ್ಲಿ Sullia ವಿಧಾನಸಭಾ ಕ್ಷೇತ್ರದ ಶಾಸಕರು ಧುಮುಕಿದ್ದಾರೆ, ಸಂಘರ್ಷಕ್ಕೆ ಕೇಸ್ ಹಾಕಿಸಿಕೊಂಡಿದ್ದಾರೆ. ಅಲ್ಲಿಂದ ಪ್ರಾರಂಭ ಮಾಡಿದ್ದೇವೆ. ನಿಮ್ಮ ಎದುರು ಸಮರ ಸಾರದು ಸಿದ್ಧ. ನಿಮ್ಮ ಪೆನ್ನಿನ ಶಾಯಿ ಮುಗಿಯುವ ತನಕ ಕೇಸ್ ಹಾಕಿ ನಾವು ಹಾಕಿಸಿಕೊಳ್ತಾ ಇದ್ದೇವೆ. ರೈತರ ಮಕ್ಕಳು ಉಚಿತವಾಗಿ ನಮಗೆ ಕಾನೂನಲ್ಲಿ ವಾದ ಮಾಡಿ ನಮ್ಮನ್ನು ಹೊರಗೆ ಇಳಿಸ್ತಾರೆ, ನೆನಪಿಟ್ಟುಕೊಳ್ಳಿ. ನಿಮ್ಮ ಯಾವುದೇ ಕೇಸು ದೌರ್ಜನ್ಯಕ್ಕೆ ನಾವು ಹೆದರುವವರಲ್ಲ. ನಾನು ಮೊನ್ನೆ ಮಾಡುತ್ತಾನೆ ರೈತರ ಮಗವಾಗಿರುವಂತ ನಮ್ಮ ಉಪ್ಪಿನಂಗಡಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಹೇಳಿದೆ, ಮುಂದಿನ ದಿನದಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡ್ತೇವೆ, ದೌರ್ಜನ್ಯ ಮಾಡಬೇಡಿ, ಕಾನೂನು ಚೌಕಟ್ಟಲ್ಲಿ ಮಾತ್ರ ಕ್ರಮ ವಹಿಸಿ. ನಾವು ಮುಂದಿನ ದಿನದ, ಯಾಕೆಂದ್ರೆ ಒಂದು ವರ್ಷದಲ್ಲಿ ಒಂದಿಷ್ಟು ಆಯಾಮಗಳನ್ನು ನಾವು ಕಂಡುಕೊಂಡಿದ್ದೇವೆ.
ನಾವು ಭಿಕ್ಷೆ ಬೇಡುವವರಲ್ಲ, ನೆನಪಿಟ್ಟುಕೊಳ್ಳಿ. ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಪಕ್ಷಾತೀತವಾಗಿ ಸಂಘರ್ಷಕ್ಕೆ ಸಿದ್ಧ ಅಂತ ಪಣ ತೊಟ್ಟಿದ್ದೇವೆ. ಬಂಧುಗಳೇ, ನನಗೆ ಗೊತ್ತಿಲ್ಲ ಸಂಘಟಕರು ಪೊಲೀಸ್ ಪರ್ಮಿಷನ್ ಕೇಳಿದ್ದಾರಾ ಅಂತೇಳಿ. ಮೊನ್ನೆ ನಮ್ಮ ಪುತ್ತೂರು ಸರ್ಕಲ್ ಅಲ್ಲಿ ಒಂದು ಪ್ರತಿಭಟನೆ ಪರಿವಾರ ಸಂಘಟನೆ ಇದ್ದಿದ್ದು. ಯಾವ ಪ್ರತಿಭಟನೆ ಕರಿಬೇಕಾದ್ರೆ ಅಧಿಕಾರಿಗಳು ಹೇಳ್ತಾರಂತೆ, ಅವ ಮಾತಾಡೋದು ಸರಿ ಇಲ್ಲ ಮಾರ್ರೆ, ಕರಿಬೇಡಿ ಅಂತೇಳಿ. ಸ್ವಾಮಿ, ನನಗೆ ತಲೆ ಸರಿ ಇಲ್ಲ ಅಂತ ತಿಳ್ಕೊಳ್ಳಿದ್ರೆ ನಿಮಗೆ ತಲೆ ಸರಿ ಇಲ್ಲದಾಗೆ ನಾನು ಮಾಡ್ತೇನೆ, ನಿಶ್ಚಿತ ಇದು. ಅದಕ್ಕೋ ಯಾತಕ್ಕೋಸ್ಕರ ಅಂದ್ರೆ ನಾವು ಕಾನೂನು ಓದಿದ್ದೀವಿ, ನಾವು ಇವತ್ತು ಬದುಕಿರುವುದು ನೆನಪಿಟ್ಟುಕೊಳ್ಳಿ ಬಂಧುಗಳೇ. ಮಾಧ್ಯಮ ಒಂದು ಅಲ್ಲದಿದ್ದರೆ ಈ ದೌರ್ಜನ್ಯವನ್ನು ಪ್ರತಿಬಿಂಬಿಸುವ ಧೈರ್ಯ ಯಾರಿಗೆ ಬರ್ತಿರ್ಲಿಲ್ಲ. ಇವತ್ತು ಕೋಲಾರದ DC ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ರೈತರು ಅಕ್ರಮ ಮಾಡಿದ್ದಾರೆ, ಅವರಿಗೆ ಹಕ್ಕುಪತ್ರ 1980ರ ನಂತರ ಕಾನೂನು ಬಾಹಿರ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅದನ್ನು ರದ್ದು ಮಾಡ್ತೇವೆ. ಅದಕ್ಕೆ ಮುಂಚಿತವಾಗಿ ಅರಣ್ಯದಲ್ಲಿ ಕೂತಿದ್ದಾರೆ. ನಾನು ಹೇಳುವಂತ ಭೂಮಿಯೇ ಅರಣ್ಯ, ಅರಣ್ಯವೇ ಕೃಷಿ, ಕೃಷಿ ಎಂಬುದೇ ಅರಣ್ಯ. ಇವರಿಗೆ ಶಿಕ್ಷಣ ಕೊಟ್ಟವರು ಯಾರು? ಎಲ್ಲ ಬಿಡಿ, ಹಕ್ಕು ಪತ್ರ ನನಗೆ ಗೊತ್ತಿದ್ದಾಗೆ ಕಂದಾಯ ಇಲಾಖೆ ಭಾರತ ದೇಶದ ವ್ಯವಸ್ಥೆಯಲ್ಲಿ ಮುಖ್ಯ ಪಾತ್ರ ವಹಿಸುವುದು ಅಂತ ನಾನು ತಿಳ್ಕೊಂಡಾಗೆ. ಇವತ್ತು ಹಕ್ಕುಪತ್ರ ನೀಡುತ್ತಿರುವುದು ಇಲ್ಲಿ ಎಷ್ಟು ಗೊತ್ತಿಲ್ಲ, ಲಕ್ಷ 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 ಲಂಚ ಕೊಟ್ಟು ನಾವು ಹಕ್ಕುಪತ್ರ ಕೊಟ್ಟಿರುವುದು ಯಾರು? ಕಂದಾಯ ಇಲಾಖೆ. ಅದೇ 80ನೇ ಇಸುವಿಯಿಂದ ದರ್ಖಾಸ್ ಪಟ್ಟಿ 64ರ ನಂತರ ನೀವು ಯಾವ ರೀತಿ ಲಂಚ ತಗೊಂಡೆ ಕೊಟ್ಟಿದ್ದೀರಾ? ಹಾಗಾದ್ರೆ ಆ ಹಕ್ಕುಪತ್ರ ಫೇಕ್ ಅಂತಂದ್ರೆ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ, ಆಗಿನ VA surveyor ಅಥವಾ ಆಗಿನ ಸಮಿತಿಗೆ ಶಿಕ್ಷೆ ಆಗಬೇಕು ಹೊರತು ರೈತರಿಗಲ್ಲ. ಬಂಧುಗಳೇ, ನೀವು ಆರು ಉದ್ಯೋಗದಲ್ಲಿ ನಂಗೆ ಗೊತ್ತಿಲ್ಲ, ನಿಮಗೆ ಸೊಸೈಟಿ ಡೈರೆಕ್ಟರ್ಗಳಿರ್ಬೋದು. ಒಬ್ಬ 3 ತಿಂಗಳಿಗೆ 6 ತಿಂಗಳಲ್ಲಿ ಸರ್ಕಾರ ಅಥವಾ ಸಂಸ್ಥೆ ಪೇಮೆಂಟ್ ಮಾಡಿದ್ರೆ ಅವನಿಗೆ ಪರ್ಮನೆಂಟ್ ಆಗ್ತದೆ. ನಾವು 50 ವರ್ಷ ಬದುಕಿದ್ರೆ ಪರ್ಮನೆಂಟ್ ಆಗುದಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಜಾಗವ ಇದು ಅಂತ ಸಾಬೀತುಪಡಿಸಿ ಅರಣ್ಯ ಇಲಾಖೆದವರೇ. ಕಾಂಪ್ರಮೈಸೇ ಇಲ್ಲ, ಕಾನೂನು ವಿಚಾರ ಸಮರಕ್ಕೆ ಸಿದ್ಧ ನಾವು. ಸಾರ್ವಜನಿಕವಾಗಿ ಬನ್ನಿ, ನೀವು ನಮ್ಮ ಮುಂದೆ ವಿಚಾರ ಮಂಡಿಸಿ, ನಾವು ನಮಗೆ ತಿಳಿದಂತ ವಿಚಾರ ಮಂಡಿಸಿ, ಅದರಲ್ಲಿ ತಪ್ಪಿದ್ರೆ ನಾವು ಕ್ಷಮೆಯಾಚನೆ ಮಾಡ್ತೇವೆ. ಹಕ್ಕುಪತ್ರ ನೀಡಿದ ಮೇಲೆ ನಮಗೆ ನ್ಯಾಯ ಕೊಡಬೇಕಾದ್ದು ನಿಮ್ಮ ಕರ್ತವ್ಯ. ಇವತ್ತಿಗೂ ನಾನು ನಿನ್ನೆ ಗುತ್ತಿಗಾರಿಗೆ ಬಂದಿದ್ದೆ.
ಅಲ್ಲಿ 1 ಎಕರೆಗೆ 1 ಲಕ್ಷ ತಗೊಂಡಿದ್ದಾರೆ, ಹಕ್ಕುಪತ್ರ ಕೊಟ್ಟಾಗಿದೆ, ಪ್ಲಾಟಿಂಗ್ ಬಂದಿದೆ. ಪ್ಲಾಟಿಂಗ್ ಬರುವಂತ ಸಂದರ್ಭದಲ್ಲಿ ಆ ವ್ಯಕ್ತಿಯಲ್ಲಿ 1 ಎಕರೆ 10 ಸೆನ್ಸ್ ಇತ್ತು. ಅಳತೆ ಮಾಡುವ ಸಂದರ್ಭ ಹಕ್ಕುಪತ್ರ 1 ಎಕರೆ 10 ಸೆನ್ಸ್ ಇದ್ರೆ ಅಳತೆ ಮಾಡುವ ಸಂದರ್ಭದಲ್ಲಿ 90 ಸೆನ್ಸ್ ಬಂತು. ನನಗೆ ಗೊತ್ತಿಲ್ಲ, ನಾನು ಅವರು ಹೇಳಿದ್ರಂತೆ ಆ ಸರ್ವೆ ಇರಲಿಲ್ಲ ಮಾರ್ರೆ, ಇನ್ನು ರೀ ಸರ್ವೆ ಆಗ್ಬೇಕು, ಪುನಃ ದುಡ್ಡು ಮಾಡ್ಬೇಕಲ್ಲ 50,000. ನಾನು ಸ್ಥಳೀಯ VA ಅವರಿಗೆ ಕೇಳಿದ್ದೆ, ಗುತ್ತಿಕಾರಿನ, ನೋಡಿ ಈ ರೀತಿ ಬಂದಿದ್ದಾರೆ, ಆ ರೀತಿ ಏನು ವಿಧಾನ ನಿರ್ಧಾರ ಏನು? ಅವ್ರು ಹೇಳ್ತಾರೆ, ಹಕ್ಕು ನಾವು ಪ್ಲಾಟಿಂಗ್ ಬರುವಾಗ 90 ಇರ್ಲಿ, 30 ಇರ್ಲಿ, 1 ಎಕರೆ 10 ಸೆನ್ಸ್ ಇರ್ಲಿ, ಆ ಇದ್ದ ಜಾಗಕ್ಕೆ ಸ್ಕೆಚ್ ಮಾಡಿಕೊಡುವುದು ನಮ್ಮ ಕರ್ತವ್ಯ ಅಂತ ಹೇಳಿದ್ರು. ಕೊಡ್ಬೇಕಾ ಕೊಡ್ಬೇಡ್ದ? ಆದ್ರೆ ಸರ್ವೇರು ಇನ್ನೊಂದು ರೀತಿ ಹೇಳಿ ಹೋಗ್ತಾರೆ. ಯಾಕೆಂದ್ರೆ ಲಂಚ ಲಂಚ. ನಾವು ನೂರಾರು ವರ್ಷ ಬದುಕಿ ಬಾಳಿದಂತ ಭೂಮಿಗೆ ಹಕ್ಕುಪತ್ರ ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ಹಕ್ಕುಪತ್ರ ಸಿಗಬೇಕಾದ್ರೆ ಲಂಚ ಕೊಡಬೇಕು. ಇದನ್ನು ತಡಿಬೇಕು. ಇದು ಎಲ್ಲಿದ್ದೀರಾ IAS, IPS, IFS? ನಿಮ್ಮ ಕೈಗೆಳಗೆ ಕೆಲಸ ಮಾಡುವವರು ರಾಬ್ರಿ ಮಾಡ್ತಿದ್ದಾರೆ, ನಿಮಗೆ ಅದು ಕಾಣುವುದಿಲ್ಲ. ನಾವು ಹಸಿರು ಕ್ರಾಂತಿ ನೆಪದಲ್ಲಿ ಮಣ್ಣನ್ನು ಹಾಳು ಮಾಡ್ಲಿಕ್ಕೆ ಕೆಮಿಕಲ್ ಕೊಟ್ಟವರು ಯಾರು? ಆಮೇಲೆ ಈ ರೀತಿ ಅದನ್ನು ಕೂಡ ಬಳಸಬೇಡಿ ಅಂದವರು ಯಾರು? ಸಹಜ ಕೃಷಿಗೆ ಹೋಗ್ತಾ ಇರುವಂತವರು ರೈತನೇ, ಅದು ನೆನಪಿಟ್ಟುಕೊಳ್ಳಿ. ಯಾವುದಾದ್ರೂ ಒಂದು ನಿಮ್ಮ ಕೆಮಿಕಲ್ ಅದೆಲ್ಲ ಕಂಡೀಷನ್ ಹಾಕಿ ಅದನ್ನು ಒಪ್ಪಿಕೊಳ್ತೇವೆ. ಆದ್ರೆ ಅಕ್ರಮ ಆರೋಪಿ ಸ್ಥಾನದಲ್ಲಿ ರೈತರನ್ನು ದಯವಿಟ್ಟು ಕಾಣಬೇಡಿ. ಆರೋಪಿ ಸ್ಥಾನದಲ್ಲಿ ನೀವು ಕಂಡ್ರೆ ನಾವು ಎಜುಕೇಟೆಡ್ ರೈತರು ನಿಜವಾದ ಆರೋಪಿಗಳಾಗ್ತೇವೆ ಅಂತ ತಿಳಿದುಕೊಳ್ಳಿ. ಇವತ್ತು ವ್ಯವಸ್ಥೆಯಲ್ಲಿ ತಪ್ಪಿದ್ರೆ ಅದು ನೀವೇ ಸರಿ ಮಾಡಿಕೊಂಡು ನಮಗೆ ಪರಿಹಾರ ಹುಡುಕಿ. ರೈತ ಬೀದಿಗೆ ಬರುವ ಸ್ಥಿತಿಯಲ್ಲಿ ನಿರ್ಮಾಣ ಮಾಡಬೇಡಿ. ನಮ್ಮ ಹೋರಾಟ ಇನ್ನು ಮುಂದೆ NHI state highway ಬದಿಯಲ್ಲಿ ಯಾಕೆ ಮಾಡ್ತೇವೆ ಅಂದ್ರೆ, ನೀವು ಕಾನೂನು ತಪ್ಪಿದ್ರೆ ನಾವು ಕಾನೂನು ತಪ್ತೇವೆ. ನಾವು ಸಾರ್ವಜನಿಕ ಕಟ್ಟಡಗಳನ್ನು ಡ್ಯಾಮೇಜ್ ಮಾಡುವುದಿಲ್ಲ, ಯಾವುದೇ ರೀತಿ ಅಧಿಕಾರಿಗೆ ಹಲ್ಲೆ ಮಾಡುವುದಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ಏನು ತಡೆ ಹಿಡಿಬೇಕು ಅದನ್ನು ತಡೀತೀವಿ. ವ್ಯವಸ್ಥೆ ನಿಮ್ಮ ಕಾರ್ಯಾಂಗ ವ್ಯವಸ್ಥೆ ಸ್ಥಗಿತ ಮಾಡುವಂತದ್ದು ಏನಿದೆ ಕಾನೂನು ಚೌಕಟ್ಟಲ್ಲಿ ಅದನ್ನು ಮಾಡ್ತೀವಿ. ಆ ನಿಟ್ಟಿನ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ. ಒಂದಿಷ್ಟು ನನಗೆ ಫಾರೆಸ್ಟ್ ಆಕ್ಟ್ ಕೋವಿ ಪರವಾನಿಗೆ ಬಗ್ಗೆ ನೀವು ಸೇರಿದ್ರೆ ಆನೆ ದಾಳಿಯ ಬಗ್ಗೆ ಮಾತಾಡಬೇಕಾದ್ರೆ ಏನಿದೆ ಕಾನೂನು? ನಾನು ಉಜಿರೆಯಲ್ಲಿ ಒಂದು ಮೀಟಿಂಗ್ ಹೋಗಿದ್ದೆ. ನಮಗೆ ಗೊತ್ತಿರುವುದಿಲ್ಲ ಇಲ್ಲಿ ಯಾವ ಪಕ್ಷದವರು, ಯಾವ ಜಾತಿಯವರು, ಯಾವ ಸ್ತರದಲ್ಲಿ ಅವರು ಇರ್ತಾರೆ ಅಂತ ಹೇಳಿ. ಅದೇ ರೀತಿ ಸಭೆಗೆ ಬಂದಿರ್ತಾರೆ, ಸಂವಾದ ರೀತಿಯ ಸಭೆ. ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ್ರು, ಪರಿಸರ ಪರವಾಗಿರುವಂತ ಜನ ಇವತ್ತು ನಿಮ್ಮನ್ನು ಪ್ರಶ್ನೆ ಮಾಡ್ಲಿಕ್ಕಿದ್ದಾರೆ ಅಂತ. ತೊಂದರೆ ಇಲ್ಲ, ನಮಗೆ ಗೊತ್ತಿದ್ದ ಕಾನೂನು ನಾವು ಹೇಳಿದ್ರೆ ತಪ್ಪೇನಿದೆ. ಹಾಗೆ ಅಲ್ಲಿ ಒಬ್ರು ಕೇಳ್ತಾರೆ, ನಿಮಗೆ ರೈತರಿಗೆ, ನಿಮಗೆಲ್ಲ ಅನುಭವ ಆಗಿದೆ. ಈಗ ರೈತರಿಗೆ ಆನೆ ದಾಳಿಯಾದ ಸಂದರ್ಭದಲ್ಲಿ ಅದನ್ನು ಓಡಿಸ್ಲಿಕ್ಕೆ ಕೋವಿ ಕೊಟ್ಟಿದ್ದಾರೆ. ಅಂದ್ರೆ ಇತ್ತೀಚೆಗೆ ಕಾನೂನು ಅವನಿಗೆ ಗೊತ್ತಿಲ್ಲ ಏನಾಗಿದೆ ಅಂತೇಳಿ. ಹೌದಾ? ನಾನು ಹೇಳಿದ್ರೆ ಅದು ಕಟ್ಟು ಕತೆ ಆಗ್ತದೆ. ನಾನು ಅಲ್ಲಿಂದ ಒಬ್ರು ಫಾರೆಸ್ಟ್ಗೆ ಫೋನ್ ಮಾಡ್ತೇನೆ, ಮಾಡಿ ಲೌಡ್ ಸ್ಪೀಕರ್ ಇಡ್ತೇನೆ. ಸ್ವಾಮಿ ನನಗೋಸ್ಕರ 10 ನಿಮಿಷ ಟೈಮ್ ಕೊಡಬೇಕು ಅಂತ ಹೇಳ್ತೇನೆ. ಆಯ್ತು ಅಂತ ಹೇಳಿದ್ರು ಕಾನೂನು ಮಾಹಿತಿಗೆ. ನಾನು ಹೇಳಿದ್ದೆ ಅವರಿಗೆ, ನೋಡಿ ನಾನು ನನ್ನ ಮನೆಗೆ ನನ್ನ ತೋಟಕ್ಕೆ ಆನೆ ದಾಳಿ ಆಗಿದೆ, ನನ್ನ ಹತ್ರ ಕೋವಿ ಇದೆ, ನಾನು ಅಥವಾ ಕೋವಿ ಇಲ್ಲ, ಏನು ಮಾಡಬೇಕು? ಅವ್ರು ಹೇಳಿದ್ರು ಕೋವಿ ಇದ್ರೆ ನೀವು ಅದನ್ನು ಮುಟ್ಟುವಾಗಿಲ್ಲ. ಮತ್ತೆ ಈಗ ಹೊಸ ಕಾನೂನು ಬಂದಿದೆ, ಏನು, ನೀವು ನಮಗೆ RF local RF ಅವರಿಗೆ ಇನ್ಫಾರ್ಮೇಶನ್ ಕೊಡಬೇಕು. ಕೊಟ್ಟ ಮೇಲೆ ನಾವು ಬರ್ತೇವೆ, ಬಂದು ಫೋಟೋ ತೆಗೆದು ಅದನ್ನು ಎಂತ GPS ಗೊತ್ತಿಲ್ಲ, ಒಟ್ಟು ಫೋಟೋ ತೆಗೆದು BFE ಕಳಿಸ್ತಾರೆ. ಆಮೇಲೆ ಅಲ್ಲಿಂದ ಲೈಕ್ ಬರ್ತದೆ. ಆಮೇಲೆ ಅದನ್ನು ಗಾಲಿಗುಂಡು ಹೊಡೆದು ನಾವು ಅವರೇ ಅವರ ಕೋವಿಯಲ್ಲಿ ಗಾಲಿಗುಂಡು ಹಾರಿಸ್ತಾರೆ ಅಥವಾ ಪಟಾಕಿ ಹಾರಿಸ್ತಾರೆ. ಆಮೇಲೆ ಆ ಸೌಂಡಿಗೆ ಅದು ಕಾಡಿಗೆ ಹೋಗ್ತದೆ. ಎಲ್ಲಿಗೆ? ನಮ್ಮ ಬೌಂಡ್ರಿಯ ಪಕ್ಕದ ಕಾಡಿಗೆ ಅಲ್ಲಿ ನಿಲ್ತದೆ ಅದು ಹೋಗಿ, ಅಂದ್ರೆ ನಿಮ್ಮ ಗಡಿ ಗುರುತಿನ ಪಕ್ಕದಲ್ಲಿ. ಆಮೇಲೆ ಅಲ್ಲಿ ನಿಂತ ಮೇಲೆ ಓಡಿಸ್ಬೇಕಲ್ಲ 1 ಕಿಲೋಮೀಟರ್ ಅಥವಾ ದೂರ, ಇಲ್ಲ ಇಲ್ಲ ಅದು ಇಲ್ಲ, ನಮಗೆ ಕಾನೂನಲ್ಲಿದೆ ಅರಣ್ಯ ಕೃಷಿ ಭೂಮಿಯಿಂದ ಮಾತ್ರ ಓಡಿಸ್ಲಿಕ್ಕಿರುವಂತದ್ದು, ಅರಣ್ಯ ಭೂಮಿಯಲ್ಲೇ ಓಡಿಸಬಾರದು. ಓಡಿಸಿದ್ರೆ ನಮಗೆ ನಾಳೆ ಸಸ್ಪೆಂಡ್ ಆಗ್ತೇವೆ, ಕೆಲಸ ಇಲ್ಲದೆ ಕಳ್ಕೊಳ್ತೇವೆ. ಹೇಗೆ ಯಾರಾದರೂ ವೈಷಮ್ಯದಿಂದ ನಾವು ಅರಣ್ಯಕ್ಕೆ ಹೋದದ್ದನ್ನು ನಾವು ಹೀಗೆ ಓಡಿಸುವಂತ ದೃಶ್ಯ ಕಂಡು ಫೋಟೋ ತೆಗೆದಲ್ಲಿ ನಮ್ಮ ಮೇಲೆ ಕಾನೂನು ಕ್ರಮ ಆಗ್ತದೆ. ಆಗ ನಾನು ಹೇಳಿದೆ, ಹಾಗಾದ್ರೆ ಅರಣ್ಯ ಭೂಮಿಯಲ್ಲಿದ್ರೆ ಓಡಿಸುವಾಗಿಲ್ಲ, ನಿಮ್ಮ ಪಟ್ಟೆ ಲ್ಯಾಂಡ್ ಅಲ್ಲಿದ್ರೆ ಓಡಿಸಬಹುದು. ಸರಿ, ಇನ್ನೊಂದು ಹಾಗೆ ಇದು ಇದರ ಬಗ್ಗೆ ಯಾಕಂದ್ರೆ ಇವರಿಗೆ ಅರ್ಥ ಆಗ್ಬೇಕು ಅಂದ್ರೆ ನಿಮಗೆ ಒಂದು ಪ್ರಶ್ನೆ ಕೇಳ್ತಿದ್ರು. ಇನ್ನೊಂದು, ನಾನು ಪಂಚಾಯತ್ ರಸ್ತೆಯಲ್ಲಿ ಹೋಗ್ತಾ ಇದ್ದೇನೆ, ಪಂಚಾಯತ್ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ನಾನು ಆನೆ ಕಂಡಿತ್ತು, ರಸ್ತೆ ಮಧ್ಯೆ ಇದೆ, ಏನ್ ಮಾಡಬೇಕು? ನೀವು ಬೈಕ್ ನಿಲ್ಲಿಸ್ಬೇಕು, ನಿಲ್ಲಿಸಿದ ಮೇಲೆ ಅದು ಹೋಗುವ ತನಕ ಕಾಯ್ಬೇಕು, ಆಮೇಲೆ ಹಿಂಬದಿಯಿಂದ ಹೋಗ್ಬೋದು. ಸರಿ, ಅದರ ಜಾಗ ಯಾವ್ದು? ಅರಣ್ಯ, ಪಂಚಾಯತ್ ರಸ್ತೆ 6 3 12 ಫೀಟ್, ಅದರ ಜಾಗಕ್ಕೆ ನಿಂತಿತ್ತು, ಮತ್ತೆ ಹಿಂಬದಿಯಿಂದ ಹೋಗಿ. ನಾನು ಹೇಳೋದು ಕಾನೂನಲ್ಲಿದೆ, ಈಗ 15 ಲಕ್ಷ 20 ಲಕ್ಷನ ಕೊಡ್ತಾರೆ. ಈಗ ಪಟ್ಟೆ ಲ್ಯಾಂಡು ರಸ್ತೆಯಲ್ಲಿ ನಮ್ಮನ್ನು ಕೊಂದು ಹಾಕಿದ್ರೆ 20 ಲಕ್ಷ 10 ಲಕ್ಷ ಸಿಗ್ತದೆ. ಅದರ ಜಾಗ ಅಂದ್ರೆ ಅರಣ್ಯ, ಅದರ ಜಾಗದಲ್ಲಿ ಕೊಂದ್ರೆ ಸಿಗುದಿಲ್ಲ. ಈಗ ಅದರ ಜಾಗದಲ್ಲಿ ನಿಂತು ನನ್ನ ಜಾಗಕ್ಕೆ ಸೊಂಡಿಲಲ್ಲಿ ಹಾಕಿ ಅದರ ಜಾಗಕ್ಕೆ ಹೊಡೆದಾಕಿದ್ರೆ ದುಡ್ಡಿಲ್ಲ ನನಗೆ.
ಏನ್ ಕಾನೂನು ಇದು? ಇಷ್ಟು ವಿಪರ್ಯಾಸ ಕಠಿಣವಾದ 420 ಕಾನೂನಿದೆ. ಈ 420 ಅಧಿಕಾರಿಗಳು 420 ಕಾನೂನು ಮಾಡುವಾಗ ನಮ್ಮ ಜನಪ್ರತಿನಿಧಿಗಳಿಗೆ ಅರ್ಥ ಆಗುದಿಲ್ವಾ? ಹಾಗೆ ಸುಮ್ಮನಿದ್ದಾರಾ ಏನು ಅಂತ ಒಂದು ಒಳಗಿನ ಪ್ರಶ್ನೆ, ವೈಯಕ್ತಿಕ. ಆದ್ದರಿಂದ ನೋಡಿ, ಇಷ್ಟು ಬಿಗಿದೆ. ಆದ್ದರಿಂದ ನಿಮಗೆ ಹೇಳ್ಬೋದು, ಪೊಟಾಸ್ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ. ಇಲ್ಲ, ಅದು ನಂಬಬೇಡಿ, ಕೊನೆ ಕೊನೆ ಬಿಗಿ ಆಗ್ತದೆ. ಇನ್ನೊಂದು ಬೇಟೆ ಸಂಸ್ಕೃತಿ ನಾನು ಪ್ರತಿಪಾದಿಸ್ತೇನೆ, ಬೇಟೆ ಆಡ್ಲೇಬೇಕು. ಕಾನೂನು ಬಾಹಿರ ಇರ್ಬೋದ್ರಿ, ಅದು ನಮ್ಮ ಸಂಸ್ಕೃತಿ. ನೀವು ಯಾವುದೇ ಭಾರತೀಯ ಇತಿಹಾಸದಲ್ಲಿ ಬೇಟೆ ಆಡುವಂತ ಪದ್ಧತಿ ನೋಡಿ, ಇದನ್ನ ಯಾಕೆ ಅವರ ಮೇಲೆ ಸೆಕ್ಷನ್ ಹಾಕಲಿಲ್ಲ? ಚಿರತೆ ಮೊಲ ತಿಂತದೆ, ಹುಳಿ ಇದು ಜಿಂಕೆ ತಿಂತದೆ, ಅದನ್ನೇ ಕೇಸ್ ಹಾಕಬಹುದಲ್ಲ ಇವರಿಗೆ? ಅದಕ್ಕೆ ಬೇರೆ ವ್ಯವಸ್ಥೆ ಮಾಡ್ಬೋದಲ್ಲ, ಚಿರತೆ ಬೇರೆ, ಹುಳಿ ಬೇರೆ, ಅದು ಮಾಡ್ತಾ ಇದ್ದಾರೆ. ಈಗ ನಮ್ಮ ಚಾರ್ಮಾಡಿಯಲ್ಲಿಂದ ಶಿರಾಡಿಯ ಇದು ಶಿಶಿಲ ತನಕ ಕಾಳಿಂಗ ಸರ್ಪ ಯೋಜನೆಗೆ ಪ್ರಾರಂಭ ಆಗಿದೆ. ಇನ್ನು ಈಚೆ ನೋಡಿದೆ ಮೊನ್ನೊಂದು ಇದಕ್ಕೆ ತೆಗೆದೆ ಮೈತಕ್ಕಲ್ಲಿ ಮೆಡಿಕಲ್ ಪ್ಲಾಂಟೇಶನ್. ಏನು, ಪಶ್ಚಿಮ ಘಟ್ಟದಲ್ಲಿ ಗಿಡಮೂಲಿಕೆಗಳಿದೆ, ಆದ್ದರಿಂದ ಈ ಗ್ರಾಮಗಳ ಮೆಡಿಕಲ್ ಪ್ಲಾಂಟೇಶನ್ ತಯಾರಿಕೆ ಎಷ್ಟು ಇಡೀ ಪಶ್ಚಿಮ ಘಟ್ಟ ಸಂಪೂರ್ಣ. ಗಡಿ ಗುರುತು ಯಾವುದು? ಗಡಿ ಗುರುತು ಗ್ರಾಮವೇ ಗಡಿ ಗುರುತು. ಏನು ವಿಪರ್ಯಾಸ, ಗ್ರಾಮ ಗಡಿ ಗುರುತು, ಈಚೆ ಮೆಡಿಕಲ್ ಪ್ಲಾಂಟೇಶನ್ ಅಂತೆ, ಆಮೇಲೆ ಕಾಳಿಂಗ ಸರ್ಪ ಅಂತೆ, ಹುಳಿ ಸಂರಕ್ಷಣೆ ಅಂತೆ, ಅದು ಅಂತೆ ಇದು ಅಂತೆ, ಕಂತೆ ಕಂತೆಯಲ್ಲಿ ಒಟ್ಟು ರೈತ ಸರ್ವನಾಶ, ನೆಮ್ಮದಿಯಲ್ಲಿ ಬದುಕುವ ಸ್ಥಿತಿಯಲ್ಲೇ ಇಲ್ಲ. ಸರಿ, ಜಾಬ್ ಕೊಡಿ ಮಾರ್ರೆ, ಉದ್ಯೋಗ ಅದೂ ಇಲ್ಲ. ದನ ನಾವು ಹೈನುಗಾರಿಕೆಗಳನ್ನು ಮಾಡಿಕೊಂಡು ಬದುಕು ಅಂದ್ರೆ ನಿಮಗೆ ಗೊತ್ತಿರ್ಲಿ, ಕಮರ್ಷಿಯಲ್ ಅಂದ್ರೆ ಕನ್ವರ್ಷನ್, ಒಂದು ಕಟ್ಟಡ ನಿರ್ಮಾಣಕ್ಕೆ ಅದಕ್ಕೆ ಆಗಬೇಕಿದ್ರೆ.